ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Allergy ಮತ್ತು ENT ಸಮಸ್ಯೆ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಬದಲಾಗುತ್ತಿರುವಂತಹ ಜೀವನ ಶೈಲಿಯಿಂದ ಅಥವಾ ಆರೋಗ್ಯ ಪದ್ಧತಿಯಿಂದ ಪ್ರತಿದಿನ ಒಂದಲ್ಲ ಒಂದು ಕಾಯಿಲೆಗೆ ನಾವು ಒಳಗಾಗ್ತಾನೆ ಇರ್ತೇವೆ. ಅದರಲ್ಲೂ ಬೆಂಗಳೂರಿನಲ್ಲಿರುವಂತಹ ಜನರಿಗೆ ಅಲರ್ಜಿಗಳು ಸರ್ವೇ ಸಾಮಾನ್ಯವಾಗಿ ಕಾಣ್ತಾ ಹೋಗುತ್ತೆ. ಕಿವಿಯಲ್ಲಿ ಕಡ್ತಾ ಬರುವಂಥದ್ದು, ಕಣ್ಣಿನ ಉರಿಯಾಗುವಂಥದ್ದು ಅಥವಾ ಕಣ್ಣು ಕೆಂಪಾಗುವಂಥದ್ದು, ಮೂಗು ಪದೇ ಪದೇ ಸೋರುವಂಥದ್ದು, ಇದೆಲ್ಲ ಸಮಸ್ಯೆಗಳು Allergy ಸಮಸ್ಯೆಗಳಾಗಿರುತ್ತೆ. ಹಾಗಿದ್ರೆ ಈ ಸಮಸ್ಯೆಗಳಿಗೆ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆಯಾ? ಹೌದು, ಆಯುರ್ವೇದದಲ್ಲಿ ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಇದೆ. ಹಾಗೆ ಈ ಅಲರ್ಜಿಗಳಿಗೂ ಟ್ರೀಟ್ಮೆಂಟ್ ಇದೆ. ಹಾಗಿದ್ರೆ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ಗಳನ್ನ ನಾವು ತಗೋಬೇಕು, ಹೇಗೆ ಪ್ರಿವೆಂಟ್ ಮಾಡಬೇಕು ಅನ್ನುವಂಥ ವಿಶೇಷವಾಗಿರುವಂಥ ಮಾಹಿತಿ ಇಂದಿನ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೇವೆ. ಇದನ್ನೆಲ್ಲ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರಜನಿಯವರು. ಡಾಕ್ಟರ್ ರಜನಿಯವರು ಯಶಾಯು ಆಯುರ್ವೇದಿಕ್ ಕ್ಲಿನಿಕ್ನಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಕ್ಲಿನಿಕ್ನಲ್ಲಿ ನಮಗೆ ಸ್ಕಿನ್, I ಹಾಗೆ ENT ಅಥವಾ ನಿಮಗೆ ಹೇರ್ ಲಾಸ್, ಇದು ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಗೆ ನಿಮಗೆ ಪರಿಹಾರವನ್ನು ತಾವು ಇಲ್ಲಿ ಕಂಡುಕೊಳ್ಬೋದು. ಬನ್ನಿ ಡಾಕ್ಟರ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ನಮಸ್ತೆ.
ನಮಸ್ತೆ.
ನಾನು ಆಗಲೇ ಹೇಳಿದ ಹಾಗೆ ENT ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಅಂದರೆ ಅಲರ್ಜಿಗಳು ಸಾಮಾನ್ಯವಾಗಿ ಜನರನ್ನು ಕಾಡ್ತಾ ಹೋಗುತ್ತೆ. ಡಿಫ್ರೆಂಟ್ ಟೈಪ್ಸ್ ಆಫ್ ಅಲರ್ಜೀಸ್ ನಾವು ನೋಡ್ತಾ ಇದ್ದೀವಿ ಇತ್ತೀಚೆಗೆ. ಈ Allergy ಅಂದ್ರೆ ಏನು, ಇದರಲ್ಲಿ ಯಾವ್ಯಾವ ರೀತಿ ಟೈಪ್ಸ್ ಇದೆ ಹಾಗಿದ್ರೆ?
ಹಾಗೆ ಮುಖ್ಯವಾಗಿ ನಾವು ENT ಅಂದರೆ ಶಾಲಕ್ಯ ತಂತ್ರ ಅಂತ ಆಯುರ್ವೇದದಲ್ಲಿ ಒಂದು ವಿಭಾಗದಲ್ಲಿ ತಿಳಿದುಕೊಳ್ತೀವಿ.
ಹ್ಮ್
ಕಿವಿ, ಮೂಗು, ಗಂಟಲು ಸಮಸ್ಯೆಗಳ ರೋಗಗಳ ಪ್ರಾಮುಖ್ಯತೆಯನ್ನು ಶಾಲಕ್ಯ ತಂತ್ರದಲ್ಲಿ ಅರ್ಥಕೊಳ್ಳೋಣ ಇವತ್ತು.
ಹ್ಮ್
ಸೊ ಅಲರ್ಜಿಗಳೆಂದರೆ ಯೂಶುವಲಿ ಬೆಂಗಳೂರಿನಲ್ಲಿ ನಾವು ನೋಡುವಂಥ ಕಾಯಿಲೆಗಳಂದರೆ ಅಲರ್ಜಿಕ್ ರೈನೈಟಿಸ್ ಮತ್ತು ಸೈನೋಸೈಟಿಸ್ ಅಂತ ರೋಗಗಳು.
ಹ್ಮ್ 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 ಹ್ಮ್
ಸೊ ಅಲರ್ಜಿಕ್ ರೈನೈಟಿಸ್ ಅಂದರೆ ಕಿವಿಯಲ್ಲಿ ಮತ್ತು ಮೂಗಿನಲ್ಲಿ ತುರುಕೆ, ಕಣ್ಣಿನಲ್ಲಿ ಬರುವಂಥ ನೀರು, ಮೂಗು ಸೋರುವಿಕೆ, ತಲೆಭಾರ ಮತ್ತು ಮೂಗು ಕಟ್ಟುವಿಕೆ, ಗಂಟ್ಲು ಕೆರೆಯುವಿಕೆ, ಇವೆಲ್ಲ ನಾವು ಅಲರ್ಜಿಕ್ ರೈನೈಟಿಸ್ನಲ್ಲಿ ಹಾಕ್ತೀವಿ.
ಹ್ಮ್ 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 ಅಂದರೆ ಯೂಶಲಿ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳಿದ್ರೆ ನಾವೆಲ್ಲೋ ಗಾಡೀಲಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ ಧೂಳು ಬಂದ್ಬಿಟ್ಟಿರುತ್ತೆ ಜಾಸ್ತಿ, ಮನೆಗೆ ಹೋಗ್ತಿದ್ದ ಹಾಗೆ ಕಣ್ಣೆಲ್ಲ ಕೆಂಪಾಗ್ಬಿಟ್ಟಿರುತ್ತೆ ಅಥವಾ ಗಂಟ್ಲು ಇಚ್ಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹೌದು
ಇದನ್ನೇ ಅಲರ್ಜಿಕ್ ರೈನೈಟಿಸ್ ಅಂತ ಹೇಳೋದು ಹಾಗಿದ್ರೆ?
ಹೌದು, ಅಲರ್ಜಿಕ್ ರೈನೈಟಿಸ್ ಅಲ್ಲಿ ನೀವು ಮುಖ್ಯವಾಗಿ ನೋಡುವಂಥದ್ದು ಧೂಳಿನಿಂದ ಬರುವಂಥ ಅಲರ್ಜಿಗಳು, ಅದಕ್ಕೆ ನಾವು ಡಸ್ಟ್ Allergy ಅಂತ ಹೇಳ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಕೆಲವರಲ್ಲಿ ನಾವು ಪೋಲನ್ಸ್ Allergy ನೋಡ್ತೀವಿ, ಮತ್ತು ಸ್ವಲ್ಪ ಜನರಲ್ಲಿ ಫುಡ್ ಅಲರ್ಜೀಸ್ ಅಂತ ಕಾರಣಗಳಿಂದ ಅಲರ್ಜಿಕ್ ರೈನೈಟಿಸ್ನ ನೋಡ್ತೀವಿ.
ಹ್ಮ್ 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 ಹ್ಮ್
ಸೊ ಮುಖ್ಯವಾಗಿ ಅಲರ್ಜೀಸ್ ಬರುವಂಥ ಸಮಸ್ಯೆ ಕಾಡೋದು ಯಾವಾಗ ಅಂದರೆ ರೋಗ ನಿರೋಧಕ ಶಕ್ತಿ ಕಮ್ಮಿ ಆದಾಗ.
ಹಾಂ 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 ಹಾಂ. ಸೊ ಹಾಗಿದ್ರೆ ನಮ್ಮಲ್ಲಿ ಇಮ್ಯುನಿಟಿ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ಎಷ್ಟೇ ಈ ಥರ ಧೂಳು ಪೊಲ್ಯೂಷನ್ ಇದ್ರೂ ನಮಗೇನೂ ಆಗೋದಿಲ್ಲ ಅಂತ ಹಾಗಿದ್ರೆ.
ಹೌದು.
ಇದ್ರ ಲಕ್ಷಣ ಏನಿರುತ್ತೆ, ಅಂದರೆ ಏನೇನು ಸಿಂಪ್ಟಮ್ಸ್ ಬರುತ್ತೆ ಇದು ರೈನೈಟಿಸ್ ಆಗಬೇಕಾದ್ರೆ?
ಲಕ್ಷಣಗಳೆಂದರೆ ಇದರಲ್ಲಿ ಮುಖ್ಯವಾಗಿ ಚಿಕ್ಕ ವಯಸ್ಸಿನಿಂದ ಹಿಡಿದು ವೃದ್ಧಾಪ್ಯದವರೆಗೆ ಜನರು ಬಳಲ್ತಾರೆ. ಸೊ ಇದರಲ್ಲಿ ಮೂಗು ಕಟ್ಟೋದೇ ಮೇನ್ ಸಮಸ್ಯೆ ಆಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದರೆ ನೇಸಲ್ ಬ್ಲಾಕ್ ಅಂತ ಹೇಳ್ತೀವಿ.
ಓ, ಓಕೆ.
ಮೂಗಲ್ಲಿ ಉರಿ ಕಾಣಿಸ್ಕೊಳ್ಳೋವಂಥದ್ದು, ಮೂಗು ಸೋರೋ ಅಂಥದ್ದು, ಬೆಳಗ್ಗೆ ಎದ್ದ ತಕ್ಷಣ ಶೀನುಗಳು ಜಾಸ್ತಿ ಇರುತ್ತೆ, ಕಣ್ಣು ತುರಿಕೆ ಇರುತ್ತೆ, ಕಣ್ಣು ಕೆಂಪಾಗೋದಿರುತ್ತೆ, ಸುಮಾರು ಹೊತ್ತು ತಲೆಭಾರ ಮತ್ತು ತಲೆ ನೋವಿನ ಸಮಸ್ಯೆನೂ ಹೇಳ್ತಾರೆ ಅಲರ್ಜಿಕ್ ರೈನೈಟಿಸಲ್ಲಿ.
ಹ್ಮ್ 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 ಹ್ಮ್
ಸೊ ಇದು ದಿನನಿತ್ಯದ ಕಾರ್ಯಗಳಿಗೆ ತೊಂದರೆ ಕೊಡುತ್ತೆ ಅವರಿಗೆ.
ಹ್ಮ್ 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 ಹ್ಮ್. ಓಕೆ, ಹಾಗಿದ್ರೆ ನಾವೀಗ ಆಯುರ್ವೇದದಲ್ಲಿ ಇದಕ್ಕೆ ಟ್ರೀಟ್ಮೆಂಟ್ಗಳು ಯಾವ ಥರ ಸಿಗುತ್ತೆ ಅಂದರೆ, ಯೂಶಲಿ ನಾವು ಇದು ಏನು ಮಾಡ್ತೀವಿ ಅಂದರೆ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಸ್ವಲ್ಪ ಹೊತ್ತು ಸೀನ್ತೀವಿ ಅಥವಾ ಕಣ್ಣಲ್ಲಿ ನೀರು ಬರುತ್ತೆ, ಸ್ವಲ್ಪ ಹೊತ್ತು ಅದರ ಸಮಸ್ಯೆಯಿಂದ ಬಳಲ್ತಾರೆ, ಆಮೇಲೆ ಸರಿ ಹೋಗುತ್ತೆ, ಮತ್ತೆ ದಿನನಿತ್ಯದ ಕಾರ್ಯಚಟುವಟಿಕೆಗಳು ನಡೀತಾ ಹೋಗುತ್ತೆ. ಅದನ್ನು ಹೀಗೆ ಬಿಟ್ಕೋತಾ ಹೋದರೆ ತುಂಬ ದೊಡ್ಡದಾಗ್ತಾ ಹೋಗುತ್ತೆ.
ಹೌದು
ಹಾಗಾಗಿ ಇದಕ್ಕೆ ಆಯುರ್ವೇದದಲ್ಲಿ ಯಾವ ರೀತಿಯಾದಂಥ ಟ್ರೀಟ್ಮೆಂಟ್ ಸಿಗುತ್ತೆ, ಇದನ್ನು ನಾವು ಎಷ್ಟು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ?
ಹೌದು. ಅಲರ್ಜಿಗಳಿಂದ ದಿನನಿತ್ಯದ ಕಾರ್ಯಗಳಿಗೆ ತೊಂದರೆ ಆಗೋದ್ರಿಂದ ನಾವು ಆಯುರ್ವೇದದಲ್ಲಿ ಮುಖ್ಯ ಹೇಳೋದು ಪ್ರಿವೆನ್ಷನ್ ಮತ್ತು ಕ್ಯೂರೇಷನ್ ಥೆರಪೀಸ್ನ.
ಹ್ಮ್ ಹ್ಮ್
ಸೊ ಹೇಗೆ ರೋಗ ಬರೋದಕ್ಕಿಂತ ಮೊದಲು ನೀವು ಎಷ್ಟು ಪ್ರಾಮುಖ್ಯತೆ ನಿಮ್ಮ ದೇಹದ ನೋಡುವಿಕೆ ಆಗಲಿ ಇಲ್ಲ ಆಹಾರದ ಪದ್ಧತಿಗಳಾಗಲಿ, ಅದರಿಂದ ನೀವು ಹೇಗೆ ಇಮ್ಯುನಿಟಿನ ಇನ್ಕ್ರೀಸ್ ಮಾಡಬೇಕು ಅನ್ನೋದು ಫಸ್ಟ್ ಹೇಳುತ್ತೆ.
ಹ್ಮ್
ಸೊ ಅದು ಪ್ರಿವೆನ್ಷನ್ ಕಾರ್ಯದಲ್ಲಿ ನಿರ್ವಹಿಸುತ್ತೆ.
ಹ್ಮ್ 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 ಓಕೆ.
ಕ್ಯೂರೇಟಿವ್ ಅಂದರೆ ನೀವು ಬಳಲ್ತಿರುವಾಗ ಬಂದು ಫಸ್ಟು ತಪಾಸಣೆ ಮಾಡಿಸ್ಕೊಳ್ಳೋದು.
ಹ್ಮ್ ಹ್ಮ್
ಸೊ ಅದರಲ್ಲಿ ನಾವು ಫಸ್ಟು ಅಲರ್ಜಿಕ್ ರೈನೈಟಿಸನ್ನು ಹೇಗೆ ನಾವು ತಿಳಿದುಕೊಳ್ತೀವಿ ಅಂತ ಬ್ಲಡ್ ಟೆಸ್ಟ್ ಮಾಡಿಸ್ತೀವಿ.
ಹ್ಮ್ ಹ್ಮ್
ಸೊ ಅದರಲ್ಲಿ ಇಮ್ಯುನಿಟಿ ಲೆವೆಲ್ ಹೇಗೆ ಇದೆ ಅಂತ ಹೇಳಿ ನಾವು CBC ಕೌಂಟಲ್ಲಿ, ಟೋಟಲ್ ಕೌಂಟಲ್ಲಿ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
AEC ಅಂತ ಅಬ್ಸಲ್ಯೂಟ್ ಇಸ್ನೋಫಿಲಿಕ್ ಕೌಂಟಲ್ಲಿ ನಾವು ಅಲರ್ಜಿ ಎಷ್ಟು ಲೆವೆಲಲ್ಲಿದೆ ಅಂತ ನೋಡ್ತೀವಿ. ಮತ್ತು ಏನಾದರೂ ನೇಸಲ್ ಪಾಲಿಪ್ ಆಗಿರುತ್ತೆ, ಅಂದರೆ ಗೆಡ್ಡೆ ಕಾಣಿಸ್ಕೊಳ್ಳೋವಂಥದ್ದು, ಮೂಗಿನಲ್ಲಿ ಗೆಡ್ಡೆಗಳು ಕಾಣಿಸ್ಕೊಳ್ಳೋವಂಥದ್ದು, ಇಲ್ಲ ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತ ಹೇಳ್ತೀವಿ, ಅಂದರೆ ಮೂಗಿನ ಹೊರಳೆ ಸೊಟ್ಟುವಿಕೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಓಕೆ, ಸೊ ಅದರಲ್ಲಿ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಇನ್ಫೀರಿಯರ್ ಟರ್ಬಿನೇಟ್ ಹೈಪರ್ಟ್ರೋಪಿ ಅಂತ ಕಾಣಿಸ್ಕೊಳ್ಳೋದು, ಅಂದರೆ ಒಳಗಡೆ ಇರೋ ದುರ್ಮಾಂಸ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್.
ಸೊ ಅಂಥ ಕಾಯಿಲೆಗಳಿದ್ದಾಗ ನಾವು ಒಂದು ಎಕ್ಸ್ರೇ PNS ಅಂತ ತೆಗಿಸ್ತೀವಿ.
ಹಾಂ. ಹ್ಮ್
ಸೊ ಅದೆಲ್ಲ ಆದಮೇಲೆ, ತಪಾಸಣೆ ಆದಮೇಲೆ ಆಯುರ್ವೇದ ಚಿಕಿತ್ಸಾ ಪದ್ಧತಿಯ ಬಗ್ಗೆ ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಅದರಲ್ಲಿ ನಾವು ಮುಖ್ಯವಾಗಿ ಶಮನೌಷಧಿ ಅಂತ, ಅಂದರೆ ಔಷಧಿಯಿಂದ ಗುಣಪಡಿಸುವಂಥ ಕಾರ್ಯನಿರ್ವಹಿಸ್ತೀವಿ ಮೊದಲಿನಾಗಿ.
ಹ್ಮ್.
ಆಮೇಲೆ ಅದರಲ್ಲಿ ನೀವು ಗುಣ ಆಗ್ತಾ ಇಲ್ಲ, ಇಮ್ಯುನಿಟಿ ಲೆವೆಲ್ ತುಂಬಾ ಕ್ಷೀಣಿಸಿದೆ ಅಂತ ಅಂದಾಗ ನಾವು ಪಂಚಕರ್ಮ ಚಿಕಿತ್ಸೆನ ಆಯ್ಕೆ ಮಾಡ್ಕೊಳ್ತೀವಿ.
ಹಾಂ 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 ಹಾಂ. ಅಂದರೆ ನೀವು ಹೀಗೆ ಹೇಳ್ತಾ ಇರುವಂಥದ್ದು ಅಂದರೆ ನೇಸಲ್ ಬ್ಲಾಕ್ ಆಗೋದು ಅಥವಾ ಮಾಂಸ ಬೆಳೆದು ಅಥವಾ ನೇಸಲ್ ಸ್ವಲ್ಪ ಸೊಟ್ಟಕ್ಕಿರೋದು ಸಮಥಿಂಗ್ ನೀವು ಹೇಳಿದ್ರೆ ಅಲ್ಲ, ಡಿವಿಯೇಟೆಡ್ ನೇಸಲ್ಸ್.
ಡಿವಿಯೇಟೆಡ್ ನೇಸಲ್ ಸೆಪ್ಟಮ್. ಹೌದು
ಸೊ ಇದೆಲ್ಲವನ್ನ ನಾವು ಕೇಳಿರ್ತೀವಿ, ಆದರೆ ಆಯುರ್ವೇದದಲ್ಲೂ ಇದರಲ್ಲಿ ಟ್ರೀಟ್ಮೆಂಟ್ ಇದೆಯಾ ಅನ್ನೋದೇ ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ಅಥವಾ ಆ ಟ್ರೀಟ್ಮೆಂಟ್ ತಗೊಳ್ಳೋದಕ್ಕೆ ಜನ ಹಿಂಜರಿತಾ ಇರ್ತಾರೆ.
ಹೌದು
ಸೊ ಹೀಗಾಗಿ ಜನರಿಗೆ ಇದ್ರ ಬಗ್ಗೆ ಏನು ಹೇಳೋದಕ್ಕೆ, ಇದ್ರ ಬಗ್ಗೆ ಏನು ನಾಲೆಡ್ಜ್ ಕೊಡೋದಕ್ಕೆ ಇಷ್ಟಪಡ್ತೀರಾ ನೀವು?
ಹೌದು. ಆಯುರ್ವೇದದಲ್ಲಿ ಶಾಲಾಕ್ಯ ತಂತ್ರ ಅನ್ನೋದು ಸುಮಾರು ಜನಕ್ಕೆ ತಿಳಿದೇ ಇಲ್ಲ.
ಹಾಂ.
ಸೊ ಅದು ಒಂದು ಡಿಫ್ರೆಂಟ್ ಬ್ರಾಂಚ್ ಆಫ್ ಸೈನ್ಸ್ ಅಂತ ಹೇಳ್ತೀವಿ ನಾವು.
ಹ್ಮ್ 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 ಹ್ಮ್
ಶಾಲಾಕ್ಯ ತಂತ್ರದಲ್ಲಿ ನಿಮಗೆ ಮೂಗಿನ ಯಾವುದೇ ಕಾಯಿಲೆಗಳಾಗಲಿ, ಕಿವಿ ಗಂಟಲುವಿನ ಕಾಯಿಲೆ ಆಗಲಿ, ಕಣ್ಣಿನ ಸಮಸ್ಯೆಗಳಾಗಲಿ, ಇದರಲ್ಲಿ ಸುಮಾರು ಚಿಕಿತ್ಸೆ ಹೇಳಲಾಗಿದೆ. ಸೊ ಅದರಲ್ಲಿ ಪಂಚಕರ್ಮ ಚಿಕಿತ್ಸೆ ಇರಬಹುದು, ಇಲ್ಲ ಕ್ಷಾರಕರ್ಮ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ನಿಮ್ಮ ಟಾನ್ಸಿಲ್ ಸಮಸ್ಯೆಗೆ ಕ್ಷಾರ ಕರ್ಮದಿಂದ ಗುಣಪಡಿಸುವಂಥದ್ದು, ಎಲ್ಲಿ ನೀವು ಸರ್ಜರಿನ ಅವಾಯ್ಡ್ ಮಾಡ್ಬೋದು.
ಹ್ಮ್ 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 ಹ್ಮ್
ಸೊ ದುರ್ಮಾಂಸ ಬೆಳೆದಾಗ ನೀವು ನಸ್ಯ ಕರ್ಮ ಅಂತ ಪಂಚಕರ್ಮದಲ್ಲಿ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ಓ ಓ ಓ.
ಸೊ ಓಕೆ, ನಾಸ ಪಿಚು ಅಂತ ಟ್ರೀಟ್ಮೆಂಟ್ ಮಾಡ್ತೀವಿ.
ಹಾಂ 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 ಹಾಂ.
ಇದರಲ್ಲಿ ಎಲ್ಲ ರೀತಿಯಿಂದ ಕ್ರಮ ನಾವು ಅಳವಡಿಸೋದ್ರಿಂದ ಮೂಗಿನ ಕಾಯಿಲೆ ಸಮಸ್ಯೆ ಕಮ್ಮಿ ಆಗುತ್ತೆ ಮತ್ತು ಮೂಗಿನ ಆರೋಗ್ಯ ವೃದ್ಧಿ ಆಗುತ್ತೆ.
ಹ್ಮ್ ಹ್ಮ್. ಹಾಂ
ಓಕೆ, ಆವಾಗ ನಮ್ಮ Allergy ಲೆವೆಲ್ ಕಮ್ಮಿ ಆಗುತ್ತೆ.
ಹಾಂ ಹಾಂ ಹಾಂ
ಅದೇ ರೀತಿ ನಾವು ಆಹಾರ ಪದ್ಧತಿಯಲ್ಲೂ ಚೇಂಜಸ್ ಹೇಳ್ತೀವಿ.
ಹಾಂ ಹಾಂ.
ಯಾಕಂದರೆ Allergy ಬರೋದಕ್ಕೆ ಮೊದಲಿನ ಕಾರಣ ಫುಡ್ಡು ಆಗಿರುತ್ತೆ.
ಹೌದು.
ಓಕೆ, ಈಗ ಮೊಸರು ಸೇವನೆ ತಗೊಳ್ಳೋದ್ರಿಂದ ಪ್ರೋಬಯೋಟಿಕ್ ಏರುತ್ತೆ, ಬಟ್ ಅದು ತಗೊಳ್ಳೋ ಟೈಮ್ ನಿಮ್ಗೆ ಗೊತ್ತಿರಲಿಲ್ಲ, ಸಾಯಂಕಾಲ ಇಲ್ಲ ರಾತ್ರಿಯಲ್ಲಿ ತಗೊಳ್ತಾ ಇರ್ತೀರಾ ಅಂತಂದರೆ ನಿಮಗೆ Allergy ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಮ್. ಹಾಂ ಹಾಂ ಹಾಂ.
ಅದೇ ರೀತಿ ನೀವು ಪೋಲನ್ಸು ಗಾರ್ಡನಿಂಗ್ ಮಾಡೋದು ಬೆಂಗಳೂರಲ್ಲಿ ಸುಮಾರು ರೂಢಿ ಇರುತ್ತೆ.
ಓ. ಹಾಂ ಹಾಂ
ಸೊ ಅವರು ಪೋಲನ್ಸಿಗೆ ತುಂಬ ಎಕ್ಸ್ಪೋಸ್ ಆಗ್ತಾರೆ. ಸೊ ಆವಾಗ ಡಾಕ್ಟ್ರೆ ನನಗೆ ತುಂಬ ಶೀನುಗಳು ಬರ್ತಿದೆ ಬೆಳಗ್ಗೆ ಎದ್ದ ತಕ್ಷಣ, ಸಾಯಂಕಾಲ ಆದ ತಕ್ಷಣ ನನಗೆ ನಾರ್ಮಲ್ ಕೆಲಸಗಳು ಮಾಡೋಕ್ಕಾಗ್ತಾ ಇಲ್ಲ, ಮೂಗಲ್ಲಿ ಉರಿ ಕಾಣಿಸ್ಕೊಳ್ತಾ ಇದೆ, ನಿದ್ದೆ ಕೆಡ್ತಾ ಇದೆ, ಸೊ ಏನು ಮಾಡಲಿ ಅಂತ ಹೇಳ್ತಾರೆ.
ಹಾಂ. ಹ್ಮ್.
ಆವಾಗ ನಾವು ನಸ್ಯ ಚಿಕಿತ್ಸೆ, ಪ್ರತಿಮರ್ಶ ನಸ್ಯ ಅಂತ ಹೇಳ್ತೀವಿ. ಅಂದರೆ ದಿನನಿತ್ಯದಲ್ಲಿ ನೀವು ಮೂಗಿನಲ್ಲಿ ಎಣ್ಣೆ ಹಚ್ಕೊಳ್ಳೋದು ಒಂದು ಅಭ್ಯಾಸ ಮಾಡೋದ್ರಿಂದ ಪೋಲನ್ಸ್ ಅಲರ್ಜಿಯಿಂದ ನೀವು ಹೊರಗಡೆ ಬರ್ಬೋದು.
ಹಾಂ. ಓಕೆ. ಅಂದ್ರೆ ಈಗ ನೀವು ಈ ಪೋಲನ್ಸ್ Allergy ಅಂತ ಹೇಳಿದ್ರೆ ನಂಗೆ ಇನ್ನೊಂದು ನೆನಪಾಗ್ತಿರೋದು ಏನು ಅಂದ್ರೆ, ತುಂಬಾ ಒಂದು ಜಾಸ್ತಿ ಸ್ಮೆಲ್ ಬರುವಂಥದ್ದು, ಅಂದ್ರೆ ಡಿಯೋಡ್ರೆಂಟ್ ಆಗಿರ್ಬೋದು, ಅಡುಗೆ ಮಾಡ್ಬೇಕಾದ್ರೆ ಏನೋ ಸ್ಟ್ರಾಂಗ್ ಸ್ಮೆಲ್ ಬಂತು ಅಂತ ಹೇಳಿದ್ರೆ, ಅಥವಾ ಮನೇಲಿ ಊದಿನ ಕಡ್ಡಿ ಹೆಚ್ಚಿರ್ತಾರೆ ಅದೊಂದು ಸ್ಮೆಲ್ ಬಂದ್ರೆ, ಈ ರೀತಿಯಾದಂಥ ಸೀನ್ಗಳು ಯಥೇಚ್ಛವಾಗಿ ಬರ್ತಾ ಇರುತ್ತೆ.
ಹೌದು ಹೌದು, ಬರುತ್ತೆ.
ಸೊ ಇದು ಯಾವ ರೀತಿಯಾದಂಥ ವಿಭಾಗದಲ್ಲಿ ಬರುತ್ತೆ?
ಅಲರ್ಜಿಕ್ ರೈನೈಟಿಸ್ ಅಲ್ಲೇ ಬರುತ್ತೆ.
ಹ್ಮ್
ಕಾರಣಗಳಲ್ಲಿ ಹಲವಾರು ಕಾರಣಗಳನ್ನು ನಾವು ಎಕ್ಸ್ಪ್ಲೇನ್ ಮಾಡಿದ್ದೀವಿ.
ಹ್ಮ್
ಅದು ಪೋಲನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ನಿಮ್ಮ ಡಸ್ಟ್ Allergy ಆಗಿರ್ಬೋದು, ಸ್ಮೆಲ್ಸ್ಗಳಾಗಿರ್ಬೋದು, ಇಲ್ಲ ಮತ್ತು ನಿಮ್ಮದು ಕ್ಯಾಟ್ ಮತ್ತು ಡಾಗಿಂದ ಕೂದಲುಗಳ ಇಂದ ಬರುವಂಥ ಅಲರ್ಜಿಗಳಾಗಿರ್ಬೋದು, ಇಲ್ಲ ನೀವು ಅಗರಬತ್ತಿ ವಾಸನೆಗಳು, ಇಲ್ಲ ತುಂಬ ನೀವು ಒಗ್ಗರಣೆ ಹಾಕಿದಾಗ ಒಬ್ಬರಿಗೆ ತಡ್ಕೊಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಹಾ. ಹ್ಮ್ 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 ಹ್ಮ್.
ಯಾಕಂದರೆ ನೇಸಲ್ ಮ್ಯೂಕೋಸಾ ಅಂತ ಹೇಳ್ತೀವಿ ಮೂಗಿನಲ್ಲಿ, ಅದು ಯಾವಾಗಲೂ ಪಿಂಕ್ ಆಗಿರಬೇಕು.
ಹಾ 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 ಹಾ.
ಸೊ ಅದು ಪೇಲ್ ಅಂತ ಹೇಳ್ತೀವಿ.
ಓ.
ಅಂದರೆ ಯಾವಾಗ ಅದ್ರ ಕಲರು ತುಂಬ ಡಿಮ್ ಆಗೋಕ್ಕೆ ಶುರುವಾಗುತ್ತೋ ಅಷ್ಟು ನಿಮ್ದು ಅಲರ್ಜನ್ ಲೆವೆಲ್ ಜಾಸ್ತಿ ಆಗಿದೆ ಅಂತ.
ಓ. ಹ್ಮ್. ಓ ಓ.
ಸೊ ಅದಕ್ಕೆ ಅನೋಸ್ಮಿಯಾ ಅಂತ ಹೇಳ್ತೀವಿ ನಾವೀಗ. ಕೋವಿಡಲ್ಲಿ ಇದೇ ಸಮಸ್ಯೆ ಸುಮಾರು ಜನರಿಗೆ ಕಾಡ್ತು.
ಹಾ
ಆವಾಗ ಮೂಗಿನ ಸ್ಮೆಲ್ಲು ಮತ್ತು ಟೇಸ್ಟು ಹೊರಟು ಹೋಯಿತು.
ಹಾ ಹಾ ಹಾ. ಟ್ರೂ.
ಸೊ ಅಲರ್ಜಿಕ್ ರೈನೈಟಿಸು ತುಂಬ ಅತಿಯಾಗಿ ಹೋದಾಗ ನಾವು ಅಪ್ಪರ್ ರೆಸ್ಪಿರೇಟರಿ ಇನ್ಫೆಕ್ಷನ್ನು ಇಲ್ಲ ಬ್ರಾಂಕೈಟಿಸ್, ಅಸ್ತಮಾ ಆಗೋ ತಿರುಗುವಿಕೆಗೂ ನಾವು ಕಾರಣ ಅಂತ ಹೇಳ್ತೀವಿ ಇದನ್ನು.
Okay.
So acute condition of rhinitis ಅಸ್ತಮಾಗೆ ಹೋಗುವಂಥ ಚಾನ್ಸಸ್ ಇರುತ್ತೆ.
ಓ. ಸೊ ನಾವು ಮುಂಚೆನೇ ಪ್ರಿವೆಂಟ್ ಮಾಡ್ಕೊಂಡ್ಬಿಟ್ರೆ ಇದು ತುಂಬಾ ಉತ್ತಮ, ಇಲ್ಲಾಂದ್ರೆ ತುಂಬಾ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಇದು.
ಹೌದು, ಮಟ್ಟಕ್ಕೆ ಹೋಗುತ್ತೆ. ಹೌದು
ಓಕೆ ಓಕೆ ಮ್ಯಾಮ್, ಅಂದರೆ ಇವಾಗ ನೆಕ್ಸ್ಟ್ ನಾವು ತಗೊಳ್ಳೋದು ಸೈನಟೈಸಿಸ್. ಇದನ್ನ ನಾವು ತುಂಬ ಜನ ಕಡೆ ನೋಡ್ತಾ ಇರ್ತೀವಿ, ನೋಸ್ ಬ್ಲಾಕ್ ಆಗುವಂಥದ್ದು ಅಥವಾ ಮುಖದಲ್ಲೆಲ್ಲ ಪೇಯ್ನ್ ಬಂದ್ಬಿಟ್ಟಿರುತ್ತೆ ತುಂಬ ಜನಕ್ಕೆ.
ಹೌದು.
ಸೊ ಈ ರೀತಿ ಸಿಂಪ್ಟಮ್ಸ್ ಯಾಕೆ ಬರುತ್ತೆ, ಇದಕ್ಕೆ ರೀಸನ್ಸ್ ಆದರೂ ಏನಿರುತ್ತೆ?
ಸೈನಸ್ ಅಂದರೆ ಏರ್ ಕ್ಯಾವಿಟೀಸು.
ಹ್ಮ್
ಮುಖದಲ್ಲಿ 4 ವಿಭಾಗದಲ್ಲಿ ಸೈನಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ನಮಗೆ ಫ್ರಂಟಲ್ ಸೈನೋಸೈಟಿಸು, ಇಲ್ಲಿ ಬರೋದು ಎತ್ಮಾಯ್ಡಲ್ ಸೈನೋಸೈಟಿಸು, ಮ್ಯಾಕ್ಸಿಲರಿ ಸೈನೋಸೈಟಿಸು, ಮೂಗಿನ ಸೈಡಲ್ಲಿ ಇರುವಂಥದ್ದು ಮ್ಯಾಕ್ಸಿಲರಿ ಸೈನಸೈಟಿಸ್ ಸೈನಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅಂದರೆ ನಮ್ಮದು ಕಿವಿ ಕಣ್ಣಿನ ಹಿಂಭಾಗದಲ್ಲಿರೋದು ಸ್ಪಿನಾಯ್ಡಲ್ ಸೈನಸ್ ಅಂತ ಹೇಳ್ತೀವಿ. ಈ 4 ಸೈನಸಸ್ ನಮ್ಮದು ಏರ್ ಕ್ಯಾವಿಟಿನ ತೋರಿಸುತ್ತೆ.
ಹ್ಮ್ ಹ್ಮ್ ಹ್ಮ್. ಸರಿ.
ಯಾವಾಗ ಇದರಲ್ಲಿ ಮ್ಯೂಕಸ್ ಫಾರ್ಮೇಷನ್ ಆಗುತ್ತೆ ಅಂದರೆ ನಮಗೆ ಇನ್ಫೆಕ್ಷನ್ ಕಾಣಿಸುತ್ತೆ.
ಹಾಂ.
ಮೂಗಲ್ಲಿ ನಿಮಗೆ Allergy ಫಾರ್ಮ್ ಆದಾಗ ಅದು ಹೆಪ್ಪುಗಡುತ್ತೆ. ಸೊ ಮ್ಯೂಕಸ್ ಹೆಪ್ಪುಗಟ್ಟಾಗ ನಿಮ್ಮ ಮುಖದಲ್ಲಿ ಭಾರ ಆಗೋದು, ಇಲ್ಲ ಮುಖ ಊದ್ಕೊಳ್ಳೋಂಗೆ ಫೀಲ್ ಆಗೋದು, ಬೆಳಗ್ಗೆ ತಲೆ ನೀವು ಬಗ್ಗಿಸಿದಾಗ ತುಂಬ ತಲೆನೋವು ಅಂತ ಹೇಳೋದು, ಕಣ್ಣು ಗುಡ್ಡೆ ನೋವು ಬರುವಂಥದ್ದು, ಧ್ವನಿ ಕೆಡುವಂಥದ್ದು, ಊಟ ಮಾಡುವಾಗ ನಿಮಗೆ ಗಂಟ್ಲಲ್ಲಿ ತೊಂದರೆ ಆಗುವಂಥದ್ದು, ಓಕೆ, ಕಿವಿಯಲ್ಲಿ ಕಡ್ತ ಬರುವಂಥದ್ದು, ದಿನನಿತ್ಯದಲ್ಲಿ ವಿಪರೀತವಾಗಿ ಮೈಗ್ರೇನ್ ಹೆಡ್ಡೇಕ್ ಹೇಗೆ ನಿಮಗೆ ತೊಂದರೆ ಕೊಡುತ್ತೋ ಅದೇ ರೀತಿ ಸೈನಸ್ಸಿಂದ ಬಳಲೋರಿಗೂ ಇದೇ ಥರ ಹೆಡ್ಡೇಕು ಕಾಣಿಸುತ್ತೆ.
ಹ್ಮ್. ಹಾಂ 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 ಹಾಂ. ಓಹೋ. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ನಾವು ಸೈನೋಸೈಟಿಸ್ ಅಂತ ಹೇಳ್ತೀವಿ.
ಹಾಂ ಹಾಂ. ಸೈನಸ್ ಇರೋರಿಗೆ ಯಾವ ಭಾಗದಲ್ಲಿ ತಲೆನೋವು ಬರುತ್ತೆ?
ಯೂಶ್ವಲಿ ಅರ್ಧ ತಲೆನೋವು ಕಾಣಿಸ್ಕೊಳ್ಬೋದು.
ಹ್ಮ್ ಹ್ಮ್
ಇದರಲ್ಲಿ ಎರಡು ವಿಧಾನವಾಗಿರುತ್ತೆ, ಒಂದು ಅಕ್ಯೂಟ್ ಸೈನೋಸೈಟಿಸ್, ಇನ್ನೊಂದು ಕ್ರಾನಿಕ್ ಸೈನೋಸೈಟಿಸ್ ಅಂತ.
ಹ್ಮ್ ಹ್ಮ್
ಸೊ ಅಕ್ಯೂಟ್ ಸೈನೋಸೈಟಿಸಿಂದ ಬಳಲೋರು 2ರಿಂದ 3 ವಾರದಲ್ಲಿ ಹುಷಾರಾಗ್ಬಿಡ್ತಾರೆ.
ಹ್ಮ್ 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 ಹ್ಮ್.
ಬಟ್ ಕ್ರಾನಿಕ್ ಸೈನೋಸೈಟಿಸ್ ನಿಮಗೆ ತಿಂಗ್ಳುಗಂಟ್ಲೆ ತೊಗೊಳ್ಬೋದು. ಓಕೆ, ಸೈನಸ್ ಹೇಗೆ ನೀವು ಅದನ್ನು ಅರ್ಥಕೊಂಡು ಅದ್ರ ಬಗ್ಗೆ ಪ್ರಮುಖವಾಗಿ ಮೊದಲನೇ ಚಿಕಿತ್ಸೆ ತಗೊಳ್ಳಿಲ್ಲ ಅಂದರೆ ಅದು ಕ್ರಾನಿಕ್ ಆಗಿ ಟರ್ನ್ ಆಗುತ್ತೆ.
ಓ. ಹ್ಮ್ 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 ಹ್ಮ್
ಎಷ್ಟು ಕ್ರಾನಿಕ್ ಆಗಿ ನೀವು ಬಳಲಕ್ಕೆ ಶುರುವಾಗ್ತೀರಾ ಅಷ್ಟು ಇನ್ಫೆಕ್ಷನ್ ನಿಮಗೆ ವೈಡರ್ ಆರ್ಗನ್ಸ್ಗೆ ಸ್ಪ್ರೆಡ್ ಆಗೋಕ್ಕೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್. ಮ್ಯಾಮ್, ಅಂದರೆ ನೀವು ಹೇಳಿದ್ರಿ ಆಗಲೇ ಇಮ್ಯುನಿಟಿ ಕಡಿಮೆ ಇರೋದ್ರಿಂದ ಈ ರೀತಿಯಾದಂಥ Allergy ಸಮಸ್ಯೆಗಳು ಬರುತ್ತೆ ಅಂತ. ಆದರೆ ಸೈನಸೈಟಿಸ್ ಬರೋದಕ್ಕೆ ಯಾವ ಕಾರಣ ಆಗುತ್ತೆ ಹಾಗಿದ್ರೆ?
ಸೈನೋಸೈಟಿಸ್ ಬರಲಿಕ್ಕೆ ಹಲವಾರು ಕಾರಣಗಳಿರುತ್ತೆ.
ಓಕೆ.
ಯಥೇಚ್ಛವಾಗಿ ನಿದ್ದೆ ಮಾಡಲಿಲ್ಲ ಅಂತಂದರೆ, ಆಹಾರ ಕ್ರಮದಲ್ಲಿ ನಿಮಗೆ ತುಂಬ ಜಂಕ್ ಫುಡ್ಸ್ ಫಾಲೋ ಮಾಡ್ತಾ ಇದ್ದರೆ, ನಿದ್ದೆ ಸರಿ ಆಗಲಿಲ್ಲ ಅಂದರೆ ಅದು ನಿಮಗೆ ಸೈನಸ್ ದಿನನಿತ್ಯದಲ್ಲಿ ಇವ್ಯಾಕ್ಯುಯೇಷನ್ ಆಗಬೇಕು, ಅಂದರೆ ಅದು ಕ್ಲೀನ್ ಆಗ್ತಾ ಇರಬೇಕು.
ಓ. ಹಾಂ ಹಾಂ. ಹ್ಮ್.
ಸೊ ನಿಮ್ಗೆ ನಿದ್ದೆ ಸರಿ ಆಗಲಿಲ್ಲ ಅಂದರೆ ಸೈನಸ್ ಬ್ಲಾಕ್ ಫಾರ್ಮ್ ಆಗಕ್ಕೆ ಶುರುವಾಗುತ್ತೆ.
ಹಾಂ. ಹ್ಮ್
ಓಕೆ, ನಿಮ್ಮ ಲಿಂಫ್ಯಾಟಿಕ್ ಡ್ರೈನೇಜಲ್ಲಿ ನಿಮಗೆ ಹೆಪ್ಪುಗಡಕ್ಕೆ ಶುರುವಾಗುತ್ತೆ.
ಹ್ಮ್ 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 ಹ್ಮ್
ಸೊ ನಿದ್ದೆ ಸರಿ ಆಗಲಿಲ್ಲ ಅಂದರೂ ನಿಮಗೆ ಸೈನೋಸೈಟಿಸ್ ಕಾಣಿಸ್ಕೊಳ್ಬೋದು.
ಹ್ಮ್ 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 ಹ್ಮ್
ಕೋಲ್ಡ್ ಎಕ್ಸ್ಪೋಜರ್ ಅಂತ ಹೇಳ್ತೀವಿ, ಅಂದರೆ ನೀವು ತುಂಬ ಥಂಡಿಯಾದ ಫುಡ್ಡನ್ನು ತಗೊಳ್ಳೋವಂಥದ್ದು, ಇಲ್ಲ ಥಂಡಿಯಲ್ಲಿ ಎಕ್ಸ್ಪೋಸ್ ಆಗುವಂಥದ್ದು, ACಯಲ್ಲಿ ತುಂಬ ಕೂತ್ಕೊಳ್ಳೋರಿಗೆ, ಮತ್ತು ಡಸ್ಟ್ Allergy ಆಗೋರಿಗೆ ಪದೇ ಪದೇ ರೈನೈಟಿಸು, ಅದು ರೈನೋಸೈನೋಸೈಟಿಸ್ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್. ಓಕೆ. ಹಾಂ. ಓ.
ಅಂಥ ವ್ಯಕ್ತಿಗಳಲ್ಲಿ ಮೂಗಿನಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಅವರಿಗೆ ಸೈನಸ್ ಬ್ಲಾಕ್ ಆಗೋಕ್ಕೂ ಶುರುವಾಗುತ್ತೆ.
ಹ್ಮ್. ಓಕೆ.
ಸೊ ಈ ರೀತಿ ಕಾರಣಗಳಿಂದ ಅವರಿಗೆ ಸೈನೋಸೈಟಿಸ್ ಅಂತ ನಾವು ಹೇಳ್ತೀವಿ.
ಓಕೆ. ಅದು ಎಷ್ಟು ಜನ ಈ ಥರ ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ? ಅಂದರೆ ಇದು ಅಷ್ಟೊಂದು ಮೇಜರ್ ಸಮಸ್ಯೆನಾ? ತುಂಬ ಜನರಲ್ಲಿ ಇದು ಕಾಡ್ತಾ ಇದೆಯಾ ಹಾಗಿದ್ರೆ?
ಹೌದು, ನಾನು ENT specialist ಆಯುರ್ವೇದದಲ್ಲಿ ಆಗಿರೋದ್ರಿಂದ ನಮಗೆ ದಿನ OPD ಒಂದು 16ರಿಂದ 20 ಸೈನಸ್ ಪೇಷಂಟ್ಸು, ಒಂದು 20 ಪೇಷಂಟ್ಸು ರೈನೈಟಿಸಲ್ಲಿ ಇರ್ತಾರೆ.
ಹಾಂ. ಓ.
ಅಂದರೆ ನಾವು ಬೆಂಗಳೂರಲ್ಲಿ ತುಂಬ ಪೊಲ್ಯೂಷನ್ನು, ಪೋಲನ್ಸು, ಯಾಕಂದರೆ ಇಲ್ಲಿ ಸುಮಾರು ಗಿಡಗಳಿರೋದ್ರಿಂದ ನಿಮಗೆ ಪೋಲನ್ Allergy, ಪಾಲಿನೇಷನ್ ನಿಮ್ಗೆ ನವೆಂಬರಿಂದ ಜನವರಿವರೆಗೂ ಕಾಣಿಸ್ಕೊಳ್ಳುತ್ತೆ.
ಓ. ಹ್ಮ್. ಹಾಂ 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 ಹಾಂ.
ಸೊ ಪೇಷಂಟ್ ಬರುವಾಗಲೂ ಸೀಸ್ನಲ್ ಆಗಿ ಬರ್ತಾರೆ.
Correct correct.
Rhinitis ಮತ್ತು ಸೈನೋಸೈಟಿಸಲ್ಲಿ ನಿಮಗೆ ನವೆಂಬರಿಂದ ಜನವರಿವರೆಗೂ ಇದನ್ನು ಬಳಲ್ತಾ ಇರ್ತಾರೆ ಪೇಷಂಟು.
ಹ್ಮ್ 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 ಹ್ಮ್
ಮಕ್ಕಳಲ್ಲಿ ಸುಮಾರು ಈಗಿಂದ ಮಕ್ಕಳಿಗೆ ಜಂಕ್ ಫುಡ್ಸ್ ಅಭ್ಯಾಸ ಮಾಡಿಸೋದ್ರಿಂದ ಅವರಿಗೆ ತುಂಬ ಇಮ್ಯುನಿಟಿ ಲೋ ಆಗಿಬಿಟ್ಟು ರೋಗ ನಿರೋಧಕ ಶಕ್ತಿ ಬಗ್ಗೆ ಪೇರೆಂಟ್ಸು ಅರ್ಥಕೊಳ್ಬೇಕು, ಅವರಿಗೆ ಹೆಲ್ದಿ ಫುಡ್ ಹ್ಯಾಬಿಟ್ಸ್ನ ಕಲಿಸ್ಬೇಕು.
ಹ್ಮ್ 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 ಹ್ಮ್
ಈ ಥರ ನಿಮಗೆ ಸುಮಾರು ಬಳಲೋದ್ರಿಂದ ದಿನನಿತ್ಯ ಕಾರ್ಯ ಮಾಡೋಕ್ಕಾಗಲ್ಲ ಅವರಿಗೆ.
ಹ್ಮ್. ಹ್ಮ್ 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 ಹ್ಮ್.
ಯಾವಾಗಲೂ ಒಂದು ಲೋ ಮೂಡಲ್ಲಿ ಇರ್ತಾರೆ, ತಲೆನೋವು ತಲೆಭಾರ ಅಂತ ಹೇಳ್ತಾರೆ, ಪ್ರೊಡಕ್ಟಿವ್ ವರ್ಕ್ ಮಾಡ್ಲಿಕ್ಕಾಗಲ್ಲ, ಮತ್ತು ಸೋಷಲ್ ಸ್ಟಿಗ್ಮಾ ಅನುಭವಿಸ್ತಿರ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ.
ಪದೇ ಪದೇ ಮೂಗು ಸೋರೋದ್ರಿಂದ ಕೆಟ್ಟ ವಾಸನೆ ಹರಡ್ತಾ ಇರುತ್ತೆ.
ಹ್ಮ್.
ಓಕೆ, ಅದು ಫ್ಲೆಮ್ ಏನು ಫಾರ್ಮ್ ಆಗ್ತಿರುತ್ತೆ, ನಿಮಗೆ ಹ್ಯಾಲಿಟೋಸಿಸ್ ಅಂತೀವಿ, ಬಾಯಲ್ಲಿ ವಾಸನೆ ಬರುವಂಥದ್ದು, ಮೂಗಿನಲ್ಲಿ ವಾಸನೆ ಬರುವಂಥದ್ದು ಆಗುತ್ತೆ.
ಹ್ಮ್ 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 ಹ್ಮ್. ಓ.
ಸೊ ಅದರಿಂದ ನಾವು ಕ್ರಮೇಣವಾಗಿ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿನ ಅರ್ಥಕೊಂಡು ಪ್ರಿವೆಂಟಿವ್ ಆಸ್ಪೆಕ್ಟಲ್ಲಿ ತುಂಬ ನಿಗಾ ವಹಿಸಬೇಕು, ಯೋಗ ಪ್ರಾಣಾಯಾಮ ಮಾಡಬೇಕು.
ಹೋ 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 ಹೋ. ಹಾಂ ಹಾಂ. ಓಕೆ.
ಸೊ ಅವಾಗ ನಾವು ಸೈನಸೈಟಿಸ್ ಆಗಲಿ, ರೈನೈಟಿಸ್ ಆಗಲಿ, ENT ಕಾಯಿಲೆಗಳನ್ನು ಸುಮಾರು ಕಮ್ಮಿ ಮಾಡ್ಬೋದು.
ಓಕೆ. ಓ, ಓಕೆ. ಅಂದ್ರೆ ನೀವು ಹೇಳಿದ್ರಿ ಈಗ ದಿನದಲ್ಲಿ ಇಷ್ಟು ಜನ ಪೇಷಂಟ್ ಇದಕ್ಕೋಸ್ಕರನೇ ಬರ್ತಾರೆ ಟ್ರೀಟ್ಮೆಂಟ್ಗೆ ಅಂತ.
ಹೌದು
ಆಯುರ್ವೇದದಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಇದೆ ಹಾಗಿದ್ರೆ ಇದಕ್ಕೆ?
ಹೌದು, ನಾವು BP ಮತ್ತು ಶುಗರ್ನ ಹೇಗೆ ನೋಡ್ತೀವೋ ಹಾಗೆಯೇ ರೈನೈಟಿಸ್ ಮತ್ತು ಸೈನೋಸೈಟಿಸ್ ಕಾಯಿಲೆ, ಮೈಗ್ರೇನ್ ಕಾಯಿಲೆನ ENT Doctors ನೋಡ್ತಾರೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಸೊ ಇದರಲ್ಲಿ ನಾವು ಆಯುರ್ವೇದದಲ್ಲಿ ಫಸ್ಟು ನಿದಾನ ಪರಿವರ್ಜನ ಅಂತ ಹೇಳ್ತೀವಿ.
ಹ್ಮ್.
ಸೊ ನಾವು ಯಾವಾಗಲೂ ಸಮದೋಷ ಸಮಾಗ್ನಿಶ ಸಮಧಾತು ಮಲಕ್ರಿಯಾ ಅಂತ ಹೇಳ್ತೀವಿ ಆಯುರ್ವೇದದಲ್ಲಿ. ಅಂದರೆ ನಮ್ಮ ಸಪ್ತಧಾತು ಮತ್ತು ತ್ರಿದೋಷ ಅಂದರೆ ವಾತಪಿತ್ತ ಕಫ, ಇದನ್ನು ಹೇಗೆ ಸಮತೋಲನವಾಗಿ ನೋಡ್ಕೊಳ್ತೀವಿ, ಅದು ನಮ್ಮ ನಿದಾನ ಪರಿವರ್ಜನ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಂದರೆ ಆಹಾರ ಪದ್ಧತಿಯಿಂದ ಕೆಟ್ಟ ಆಹಾರ ಪದ್ಧತಿ ಮಾಡ್ತಾ ಇದ್ದರೆ, ಇಲ್ಲ ನಾವು ತುಂಬ ಕ್ಲೈಮೆಟಿಕ್ ಕಂಡೀಷನ್ನಲ್ಲಿ ಅರ್ಥಕೊಳ್ಳದೇನೆ ನಾವು ಎಕ್ಸ್ಪೋಸ್ ಆಗ್ತಾ ಇದ್ದರೆ, ತುಂಬ ACಯಲ್ಲಿ ಕೂತ್ಕೊಳ್ಳೋದು, ಇವೆಲ್ಲ ನಿಧಾನ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಅಂದರೆ ಕಾಸೇಟಿವ್ ಫ್ಯಾಕ್ಟರ್ಸು, ಇದನ್ನು ನಾವು ಹೇಗೆ ತಡೆಗಟ್ಬೋದು, ಓಕೆ, ಅದ್ರ ಬಗ್ಗೆ ನಾವು ಮನವರಿಕೆ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಪದೇ ಪದೇ ಆ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗಬಾರ್ದು.
ಹ್ಮ್.
ಓಕೆ, ಈಗ ನಮ್ಗೆ ಗೊತ್ತಿರುತ್ತೆ ನನಗೆ ರೈನೈಟಿಸ್ ಇದೆ ಅಂತ, ಮತ್ತೆ ಹೋಗ್ಬಿಟ್ಟು ನಾನು ಕೋಲ್ಡ್ ಜ್ಯೂಸ್ ಕುಡಿದೆ, ಐಸ್ ಕ್ರೀಮ್ ತಿಂದೆ ಅಂದರೆ ನಿಮ್ಮ Allergy ಲೆವೆಲ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈಗ ನೀವು ಪೆಟ್ಸ್ನ ಸಾಕಿರ್ತೀರಾ, ಅದ್ರದ್ದು ಹೈಜಿನ್ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು ಗೊತ್ತಿರಬೇಕು.
ಹಾ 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 ಹಾ.
ಓಕೆ, ಈಗ ಫ್ಯೂಮ್ಸು ಮತ್ತು ಡಿಯೋಡ್ರೆಂಟಿಂದ ನನಗೆ ತುಂಬ ತೊಂದರೆ ಆಗ್ತಿದೆ ಅಂತಂದರೆ ಅದರಿಂದ ಹೇಗೆ ನಾವು ತಡೆಗಟ್ಕೊಳ್ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್. ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಚಿಕಿತ್ಸೆ ನಿದಾನ ಪರಿವರ್ಜನೆ ಆಗಿರುತ್ತೆ.
ಹ್ಮ್ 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 ಹ್ಮ್.
ಸೆಕೆಂಡ್ ನಾವು ಶಮನ ಔಷಧಿ ಅಂತೀವಿ. ನಮ್ಮದು ಬ್ಲಡ್ ಟೆಸ್ಟ್ ಎಲ್ಲ ನೋಡಾದ್ಮೇಲೆ, ಅವ್ರದ್ದು ಎಕ್ಸ್ರೇ ತೆಗೆದಾದ್ಮೇಲೆ ಎಷ್ಟು ಲೆವೆಲ್ Allergy ಇದೆ ನೋಡ್ಕೊಂಡ್ಬಿಟ್ಟು ಶಮನ ಚಿಕಿತ್ಸೆ ಮಾಡ್ತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಪಂಚಕರ್ಮದಲ್ಲಿ ನಾವು ನಸ್ಯ ಅಂತ ಮೇನ್ ಟ್ರೀಟ್ಮೆಂಟ್ ಮಾಡುವಂಥದ್ದು.
ಹ್ಮ್.
ಫಸ್ಟು ನಾವು ಆರೋಗ್ಯನ ಸುಧಾರಣೆ ಮಾಡಲಿಕ್ಕೆ ಶೋಧನ ಮಾಡ್ತೀವಿ. ಸೊ ಎಲ್ಲ ನಿಮ್ಮ ರೋಗದ ಮೂಲ ಕಾರಣ ನಿಮ್ಮದು ಜಠರಾಗ್ನಿ.
ಓಕೆ.
ಓಕೆ, ಅಗ್ನಿನೇ ಸರಿ ಇರಲಿಲ್ಲ ಅಂದರೆ ನಿಮ್ಮದು ಜೀವನ ಶೈಲಿಯನ್ನು ಊಟ ಮಾಡ್ತಿರ್ತೀರಿ, ನಿಮ್ಮ ಜೀರ್ಣಕ್ರಿಯೆನೇ ಸರಿ ಇರಲಿಲ್ಲ ಅಂದರೆ ಅದೇ ನಿಮ್ಮ ಆರೋಗ್ಯದಲ್ಲಿ ತೋರಿಸುತ್ತೆ.
ಹಾಂ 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 ಹಾಂ. ಹಾಂ.
ಸೊ ಅದಕ್ಕೆ ನಾವು ಫಸ್ಟು ಜಠರಾಗ್ನಿ ಕ್ಲೀನಿಂಗಿಗಂತ ಪ್ರಾಮುಖ್ಯತೆ ಕೊಡ್ತೀವಿ.
ಓಕೆ. ಹಾಂ.
ಅದು ಪಂಚಕರ್ಮದಲ್ಲಿ ವಿರೇಚನ ಚಿಕಿತ್ಸೆ ಅಂತ ಹೇಳ್ತೀವಿ.
ಹಾಂ ಹಾಂ. ಹಾಂ ಹಾಂ.
ಮತ್ತು ಮೂಗಿನ ನಸ್ಯಕರ್ಮ ಮಾಡ್ತೀವಿ, ಅಂದರೆ ನಾಸಾಹಿ ಶಿರಸೋದ್ವಾರಂ ಅಂತ ಹೇಳ್ತಾರೆ.
ಹಾಂ. ಹಾಂ.
ನಿಮ್ಮದು ನೇಸಲ್ಲೇ index of your brain.
ಹಾಂ.
Okay, ನಾವು ಮೂಗಿನಿಂದ ಏನು ನಸ್ಯಕ್ರಿಯೆ ಅಂದರೆ ಆಯಿಲ್ ಹಾಕುವಂಥದ್ದು, ಫೇಶಿಯಲ್ ಮಸಾಜ್ ಮಾಡಿಬಿಟ್ಟು ಆಯಿಲ್ ಹಾಕುವಂಥದ್ದು.
ಹ್ಮ್.
ಓಕೆ, ಅದು ನಾವು ನಸ್ಯಕ್ರಿಯೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್. ಹ್ಮ್.
ಯಾರಿಗೆ ನೀವು ಆ ಪಂಚಕರ್ಮ ಚಿಕಿತ್ಸೆಗೆ ಟೈಮ್ ಆಗಲ್ಲ, ನಿಮಗೆ ದೂರ ಪ್ರಯಾಣ ಮಾಡುವಂಥದ್ದು ಇರುತ್ತೆ, ದಿನನಿತ್ಯದಲ್ಲಿ ಆ ಟ್ರೀಟ್ಮೆಂಟ್ ತೊಗೊಳಕ್ಕಾಗಲ್ಲ ಅಂದಾಗ ನೀವು ಮನೆಯಲ್ಲೇ ಹೇಗೆ ನಿಮ್ಮ ಸೈನಸ್ನ ರೈನೈಟಿಸ್ನ ಹೇಗೆ ಗುಣಪಡಿಸಬೇಕು ಅನ್ನೋದನ್ನು ಮನೆ ಮದ್ದು ಅಂತ ಫಾಲೋ ಮಾಡ್ಬೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹಾಂ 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 ಹಾಂ. ಓ ಓ ಹೋ.
ಸೊ ರೆಗ್ಯುಲರ್ ಆಗಿ ನೀವು ಸ್ಟೀಮ್ ಇನಲೇಷನ್ ಮಾಡುವಂಥದ್ದು, ಅಂದರೆ ಹಬೆ ತಗೊಳ್ಳೋವಂಥದ್ದು.
ಹಾಂ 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 ಹಾಂ
ನಿಮ್ಮ ನೀಲಗಿರಿ ತೈಲ ಆಗಲಿ ಇಲ್ಲ ತುಳಸಿ ಎಲೆಗಳಾಗಲಿ ಅದನ್ನು ನೀವು ನೀರಿನಲ್ಲಿ ಹಾಕಿ ಹಬೆ ತಗೊಳ್ಳೋವಂಥದ್ದು. ನಮ್ಮ ಆಯುರ್ವೇದದಲ್ಲಿ ನಾವು ಪ್ರತಿಮರ್ಶ ನಸ್ಯ ಅಂತ ಹೇಳ್ತೀವಿ.
ಹಾಂ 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 ಹಾಂ. ಹ್ಮ್
ಪ್ರತಿಮರ್ಶ ನಸ್ಯ ಅಂದರೆ ದಿನನಿತ್ಯದಲ್ಲಿ ನೀವು ಮೂಗಿನಲ್ಲಿ ನಿಮ್ಮದು ವರ್ಜಿನ್ ಕೊಕೊನಟ್ ಆಯಿಲ್ ಹಚ್ಚುವಂಥದ್ದು, ಇಲ್ಲ ತಿಲ್ ಆಯಿಲ್ ಹಚ್ಚುವಂಥದ್ದು, ಎಳ್ಳೆಣ್ಣೆ ಹಚ್ಚುವಂಥದ್ದು, ಇಲ್ಲ ನಮ್ಮ ಆಯುರ್ವೇದದಲ್ಲಿ ಅಣುತೈಲ ಅಂತ ಹೇಳ್ತೀವಿ, ಅದನ್ನು ನೀವು ಮೂಗಿನಲ್ಲಿ ಹಚ್ಕೊಂಡು ಪ್ರಯಾಣ ಮಾಡೋದ್ರಿಂದ ನೀವು ಎಷ್ಟೋ ಧೂಳನ್ನು, ಪೋಲನ್ಸ್ನ ಅವಾಯ್ಡ್ ಮಾಡ್ಬೋದು.
ಹ್ಮ್. ಹಾಂ. ಹ್ಮ್ ಹ್ಮ್. ಅಂದರೆ ಮೂಗಿನ ಮೇಲೆ ಹಚ್ಕೋಬೇಕಾ, ಮೂಗಿನ ಒಳಗಡೆ?
ಮೂಗಿನ ಹೊರಳೆಯಲ್ಲಿ ಮುಖ ಬಿಸಿ ನೀರಲ್ಲಿ ನೀವು ಬೆಳಗ್ಗೆ ವಾಶ್ ಮಾಡಿಬಿಟ್ಟು ಒಂದೆರಡು ಗ್ಲಾಸು ಗಾರ್ಗ್ಲಿಂಗ್ ಮಾಡಬೇಕು.
ಓ. ಹಾಂ
ಬಾಯನ್ನು ತೊಳೆದ್ಬಿಟ್ಟು ನೀವು ಮೂಗಿನ ಹೊರಳೆಗೆ ಎರಡು ಡ್ರಾಪು, ಒಂದೊಂದು ಡ್ರಾಪು ನೀವು ನಸ್ಯ ಕ್ರಿಯೆ ಅಂತ ಹೇಳ್ತೀವಿ.
ಹಾಂ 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 ಹಾಂ
ಅಂದರೆ ನೀವು ಅಣುತೈಲ ಅಂತ ಮಾರ್ಕೆಟಲ್ಲಿ ಸಿಗುವಂಥ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಸಿಗುವಂಥ ಆಯಿಲ್ಸ್ ಯೂಸ್ ಮಾಡ್ಬೋದು, ಇಲ್ಲ ವರ್ಜಿನ್ ಕೊಕೊನಟ್ ಆಯಿಲ್ ಅಂತೀವಿ ಅದನ್ನಾದರೂ ಹಚ್ಬೋದು, ಇಲ್ಲ ಎಳ್ಳೆಣ್ಣೆ ಆದರೂ ಹಚ್ಬೋದು.
ಹಾಂ ಹಾಂ. ಹ್ಮ್ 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 ಹ್ಮ್
ಇದು ದಿನನಿತ್ಯ ರೂಢಿ ಮಾಡ್ಕೊಳ್ಳೋದ್ರಿಂದ ನಿಮ್ದು ಎಷ್ಟೋ ಪೋಲನ್ ಅಲರ್ಜೀಸು, ಮೂಗಿನಲ್ಲಿ ಉರಿ ಬರುವಂಥದ್ದು, ಮೂಗು ಕಟ್ಟುವಿಕೆನ ಕಮ್ಮಿ ಮಾಡ್ಬೋದು.
ಹ್ಮ್ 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 ಹ್ಮ್.
ಸಿಂಪಲ್ ಆಗಿ ಚಿಕಿತ್ಸೆ ಅಂದರೆ ನಿಮ್ದು ಅರಿಶಿಣ ಬೇರನ್ನು ಒಂದು ಸ್ವಲ್ಪ ಸುಟ್ಬಿಟ್ಟು ಅದಕ್ಕೆ ಗೀ ಹಚ್ಚಬೇಕು.
ಹಾಂ
ಅಂದರೆ ನಿಮ್ಮ ತುಪ್ಪವನ್ನು ಸವರಿ ಅದನ್ನು ಸ್ವಲ್ಪ ಸುಟ್ಟಾಗ ಫ್ಯೂಮ್ಸ್ ಬರುತ್ತೆ, ಅದನ್ನು ಹಬೆ ರೀತಿಯಲ್ಲಿ ನೀವು ಹೊಗೆನ ತಗೊಳ್ಳೋದ್ರಿಂದ ಮೂಗಿನ ಬ್ಲಾಕು ಕಮ್ಮಿ ಆಗುತ್ತೆ.
ಹಾಂ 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 ಹಾಂ.
ಸೊ ಅದು ಚಿಕ್ಕ ಮಕ್ಕಳಲ್ಲಿ ಅವಾಯ್ಡ್ ಮಾಡಬೇಕು ನೀವು.
ಓಕೆ ಓಕೆ. ಹಾಂ ಹಾಂ ಹಾಂ.